ಸಾಮಾಜಿಕ ಜಾಲತಾಣದ ಗೆಳೆಯರಿಗೆ ನಮಸ್ಕಾರಗಳು. ಈಗ ಸ್ವತಂತ್ರೋತ್ಸವದ ಅಮೃತ ಮಹೋತ್ಸವದ ಹಾದಿಯಲ್ಲಿ ನಾವಿದ್ದೇವೆ. ಈ ಸಂದರ್ಭದಲ್ಲಿ ನಾನು ಆನಂದಪುರಂನಲ್ಲಿ ನಡೆದಂಥ ಸ್ವಾತಂತ್ರ್ಯೋತ್ಸವದ ಬೆಳ್ಳಿ ಹಬ್ಬ ಮತ್ತು ಸ್ವಾತಂತ್ರ್ಯೋತ್ಸವದ ಸುವರ್ಣ ಮಹೋತ್ಸವ ಎರಡೂ ಕಾರ್ಯಕ್ರಮಗಳನ್ನು ಭಾಗವಹಿಸಿದವನು ನಾನು. ಸ್ವಾತಂತ್ರ್ಯೋತ್ಸವದ ಬೆಳ್ಳಿ ಹಬ್ಬ ನಡಿಬೇಕಾದ್ರೆ ನಾನು ಎರಡನೇ ಕ್ಲಾಸು, ಏಳನೇ ವರ್ಷ, 1972 ಆಗಸ್ಟ್ 15. ಸುವರ್ಣ ಮಹೋತ್ಸವ ನಡಿಬೇಕಾದ್ರೆ 1997 ಆಗಸ್ಟ್ 15. ಆ ದಿನ ಒಂದು ವಿಶೇಷ ನಡೀತದೆ. ಇಡೀ ರಾಜ್ಯಾದ್ಯಂತ ನಮ್ಮ ಸುಭಾಷ್ ಚಂದ್ರ ಬೋಸ್ರವರ ಶಿಷ್ಯ INA Ramarao ಅವರು ಸುವರ್ಣ ಸ್ವಾತಂತ್ರ್ಯ ಜ್ಯೋತಿಯನ್ನು ತಗೊಂಡು ಇಡೀ ರಾಜ್ಯಾದ್ಯಂತ ಪ್ರವಾಸ ಮಾಡ್ತಾರೆ. ಆ ಜ್ಯೋತಿ ನಮ್ಮ ಜಿಲ್ಲೆಗೆ ಬರ್ತದೆ, ಸಾಗರಕ್ಕೆ ಬರ್ತದೆ, ನಮ್ಮ ತಾಲೂಕಿಗೆ, ನಂತರ ಆನಂದಪುರಕ್ಕೆ ಬರ್ತದೆ. ಅವತ್ತು INA Ramarao ಅವರನ್ನು ನಾವು ಆನಂದಪುರ ಬಸ್ ನಿಲ್ದಾಣದಲ್ಲಿ ಸ್ವಾಗತ ಮಾಡಿದ್ದೀವಿ, ಆನಂದಪುರದ ನಾಗರಿಕರು, ಶಾಲಾ ಮಕ್ಕಳು ಎಲ್ಲ ಸೇರಿ. ನಂತರ ಅವರು ನಮ್ಮ ಆನಂದಪುರದ ಪ್ರವಾಸಿ ಮಂದಿರ, ಅಂದರೆ ಎಡೆಹಳ್ಳಿ ಪ್ರವಾಸಿ ಮಂದಿರದಲ್ಲಿ ಅವತ್ತು ತಂಗ್ತಾರೆ. ಅವತ್ತು ಬಸ್ ಸ್ಟ್ಯಾಂಡ್ ಆವರಣದಲ್ಲಿ ನಡೆದಂತಹ ಸಭೆಯಲ್ಲಿ ನಮ್ಮೂರಿನ ಸ್ವಾತಂತ್ರ್ಯ ಹೋರಾಟಗಾರರಾದಂಥ ಎ ರಾಮರಾವ್ ಕೂಡ ಇದ್ದರು, ಅವರು ಕೂಡ ಭಾಗವಹಿಸಿದ್ರು. ಒಂದು ವಿಶೇಷ ಅಂತ ಹೇಳಿದರೆ, ಅವತ್ತಿನ ಅಧ್ಯಕ್ಷತೆ ನಾನು ಜಿಲ್ಲಾ ಪಂಚಾಯತ್ ಮೆಂಬರ್ ಆಗಿದ್ದರಿಂದ ನಾನೇ ಅಧ್ಯಕ್ಷತೆ ವಹಿಸಿದ್ದೆ. ನಾನು ಒಂದು ನೆನಪಿನಲ್ಲಿಡುವಂಥ ಆ ಸಂದರ್ಭದಲ್ಲಿ ನನ್ನ ಭಾಷಣದ ಜೊತೆಯಲ್ಲಿ ಆನಂದಪುರಂನ ಬ್ರಿಟಿಷರು ಕಂಡಂತೆ ಅಂತ ಒಂದು ಸೆಕ್ಷನ್ 5 ಮೈಸೂರು ಗೆಜೆಟಿಯರ್ನಲ್ಲಿ ಅಚ್ಚಾಗಿರುವ ಯಥಾ ನಕಲನ್ನು ನಾನು ಅವತ್ತು ಓದಿದೆ. ಅದು INA Ramarao ಅವರಿಗೆ ಭಾಳ ಮನಸ್ಸಿಗೆ ಹಿಡಿಸ್ತು ಅಂತ ಹೇಳಿ ಅಲ್ಲಿ ವೇದಿಕೆಯಲ್ಲೂ ಹೇಳಿದರು. ನಂತರ ರಾತ್ರಿ ಪ್ರವಾಸಿ ಮಂದಿರದಲ್ಲಿ ತಂಗದಾಗ ಅಲ್ಲೂ ಕೂಡ ಅವರು ಅದನ್ನು ಹೇಳಿದರು. ಅದು ನಾನು ಇನ್ನೊಮ್ಮೆ ಇವತ್ತಿನ ಏನು ಅಮೃತ ಮಹೋತ್ಸವ ಸಂದರ್ಭದಲ್ಲಿ, ನಾಡಿದ್ದು 15 2024 ಆಗಸ್ಟ್ ಅಮೃತ ಮಹೋತ್ಸವ ಏನು ನಡೀತದೆ, ಈ ಸಂದರ್ಭದಲ್ಲಿ ಆ ಗೆಜೆಟಿಯರ್ನ ಇನ್ನೊಂದು ಸಾರಿ ನಾನು ನನ್ನೆಲ್ಲ ಸಾಮಾಜಿಕ ಜಾಲತಾಣದ ಗೆಳೆಯರಿಗೆ ತಲುಪಿಸಬೇಕು ಅಂತ ನಾನು ಇಲ್ಲಿ ಇನ್ನೊಂದು ಸಾರಿ ಓದ್ತೇನೆ. ಆನಂದಪುರಂ ಬ್ರಿಟಿಷರು ಕಂಡಂತೆ, ಸೆಕ್ಷನ್ 5 ಮೈಸೂರು ಗೆಜೆಟಿನಲ್ಲಿ ಅಚ್ಚಾಗಿರುವ ಯಥಾ ನಕಲು. ಆನಂದಪುರಂ ಸಾಗರ ತಾಲೂಕಿನ ಒಂದು ಗ್ರಾಮ. ಶಿವಮೊಗ್ಗದಿಂದ ಗೇರುಸೊಪ್ಪ ಮಾರ್ಗದಲ್ಲಿ ಸಾಗರದಿಂದ 15 ಮೈಲುಗಳ ದೂರದಲ್ಲಿದೆ. ಇದು 1838ನೇ ಇಸ್ವಿನಲ್ಲಿ ನಗರ ತಾಲೂಕಿಗೆ ಸೇರಲ್ಪಟ್ಟಿತ್ತು. ಅಂದರೆ ಇವತ್ತಿನ ಬಿದನೂರು ನಗರ ಅಂತ ಏನು ಹೇಳ್ತೀವಲ್ಲ, ಅದು ತಾಲೂಕು ಕೇಂದ್ರ ಆಗಿತ್ತು 1838ನೇ ಇಸ್ವಿನಲ್ಲಿ. ಆದರೆ ನಂತರ 1875ರವರೆಗೆ ಅಲ್ಲಿ ಬಿದನೂರು ನಗರದ ತಾಲೂಕಿಗೆ ಸೇರಿದ ಆನಂದಪುರ ಪುನಃ ಆನಂದಪುರಂ ಹೆಸರಿನಲ್ಲೇ ತಾಲೂಕು ಕೇಂದ್ರ ಮತ್ತೆ ಸ್ಥಾನವಾಗಿ ಬದಲಾಯಿತು. ಅವತ್ತು ಇಲ್ಲಿನ ಜನಸಂಖ್ಯೆ 333 ಜನಸಂಖ್ಯೆ ಮಾತ್ರ ಆಗಿತ್ತು. ಈ ಸ್ಥಳಕ್ಕೆ ಆನಂದಪುರಂ ಎಂದು ಹೆಸರು ಬರಲು ಹಲವು ಹಿನ್ನೆಲೆ ಇದೆ. ಅವುಗಳಲ್ಲಿ ಒಂದೆಂದರೆ ಕೆಳದಿ ವಂಶದ ರಾಜ ವೆಂಕಟಪ್ಪ ನಾಯಕ ತನ್ನ ಪ್ರೇಯಸಿ ಚಂಪಕಳಿಂದ ಪಡೆದ ಆನಂದದ ಸ್ಮರಣೆಗಾಗಿ ಈ ಸ್ಥಳವನ್ನು ಆನಂದಪುರಂ ಎಂದು ಕರೆದನೆಂದು ಪ್ರತೀತಿ ಇದೆ. ಇಲ್ಲೇ ದೊರೆತಿರುವ ಹಲವಾರು ದಾಖಲೆಗಳನ್ನು ಪರಿಶೀಲಿಸಿದಾಗ ದೊರಕಿರುವ ವಿವರಗಳಂತೆ 10ನೇ ಶತಮಾನದ ಚಾಲುಕ್ಯರಿಂದ ದಾಖಲಿಸಲ್ಪಟ್ಟಂತೆ ಆನಂದಪುರಂ ಕೆಳದಿ ವಂಶಸ್ಥರವರೆಗಿಂತ ಮುಂಚೆ ಮೊದಲೇ ಪ್ರಾಮುಖ್ಯತೆ ಪಡೆದಿತ್ತು. ದಾಖಲೆಯೊಂದು ತಿಳಿಸುವಂತೆ 8ನೇ ಶತಮಾನದಲ್ಲಿ ಅಂದಾಸುರನೆಂಬ ಹುಮಚ ಅಂದರೆ ಹುಂಬುಜ ಎನ್ನುವ ಪ್ರದೇಶದ ವಿಚಾರದಲ್ಲಿ ಜಿನದತ್ತನನ್ನು ವಿರೋಧಿಸಿ ಆ ಪ್ರಯತ್ನದಲ್ಲಿ ಸೋಲನ್ನು ಅನುಭವಿಸಿದರು. ಈ ಸ್ಥಳವು ಆನಂದಪುರಂ ಮುಂದೆಯೂ ಸಹ ಹಲವಾರು ಬಾರಿ ನವಾಬ್ ಹೈದರಾಲಿ ಮತ್ತು ಅವರ ಮಗ ಟಿಪ್ಪು ಸುಲ್ತಾನರ ಆಡಳಿತದ ಕಾಲದಲ್ಲಿ ದಾಳಿಗೆ ಒಳಗಾದ ಪ್ರದೇಶವಾಗಿತ್ತು 1830ರವರೆಗೆ. ಈ ಗ್ರಾಮವು ಶಿವಮೊಗ್ಗದಿಂದ ಸಾಗರಕ್ಕೆ ಹೋಗುವ ಹೆದ್ದಾರಿಯ ಎರಡು ಬದಿಯಲ್ಲಿ ವಿಸ್ತರಿಸಿದ್ದು, ಉತ್ತರಕ್ಕೆ ಶಿಕಾರಿಪುರಕ್ಕೆ ಹೋಗುವ ಮುಖ್ಯ ರಸ್ತೆ, ದಕ್ಷಿಣಕ್ಕೆ ತೀರ್ಥಹಳ್ಳಿ ಮತ್ತು ಕಲ್ಲೂರ ಶೆಟ್ಟಿಗೆ ಅಂದರೆ ಹೊಸನಗರಕ್ಕೆ ಆಗಿನ ಹೆಸರು ಕಲ್ಲೂರ ಶೆಟ್ಟಿಗೆ ಅಂತ ಇತ್ತು, ಹೋಗುವ ಪ್ರಮುಖ ರಸ್ತೆ ಮಾರ್ಗಗಳನ್ನು ಹೊಂದಿರ್ತದೆ. ಈ ಪ್ರದೇಶದ 18ನೇ ಶತಮಾನದ ಯುದ್ಧಗಳಲ್ಲೂ ಒಳಪಟ್ಟಿದ್ದು ಪ್ರಮುಖವಾಗಿ ಕಂಡುಬರ್ತದೆ. ಎರಡನೇ ಮೈಸೂರು ಯುದ್ಧದ ಅಂತ್ಯಕ್ಕೆ ಸ್ವಲ್ಪ ಮೊದಲೇ ಈ ಗ್ರಾಮವು ಬಿದನೂರು ಪ್ರಾಂತ್ಯದ ರಾಜ್ಯಪಾಲನಾಗಿದ್ದ ಅಯಾಜ್ ಸಾಹೇಬ್, ಹಯಾತ್ ಸಾಹೇಬ್ ಎಂಬುವ ಟಿಪ್ಪು ಸುಲ್ತಾನರ ಅಧೀನದಿಂದ ಬ್ರಿಟಿಷರಿಗೆ ಹಸ್ತಾಂತರಿಸಲ್ಪಟ್ಟಿತ್ತು. ಆಗ ಈ ಪ್ರದೇಶವನ್ನು ಆಕ್ರಮಿಸುವ ಸಲುವಾಗಿ ಬ್ರಿಟಿಷ್ ಸೈನ್ಯದ ಭಾಗವೊಂದು ಆನಂದಪುರಂ ಕಡೆಗೆ ಧಾವಿಸಿತ್ತು. ಈ ವಿಷಯ ತಿಳಿದ ಟಿಪ್ಪು ಸುಲ್ತಾನರು ತಕ್ಷಣವೇ ಲತೀಫ್ ಆಲಿ ಬೇಗ್ ಎಂಬ ಸೈನ್ಯಾಧಿಕಾರಿಯನ್ನು 300 ಜನ ಬಲಶಾಲಿ ಯೋಧರೊಂದಿಗೆ ಈ ಸ್ಥಳ ಆಕ್ರಮಿಸಿಕೊಳ್ಳಲು ಕಳಿಸಿಕೊಡುತ್ತಾರೆ.
ಈ ನಡುವೆ ಬ್ರಿಟಿಷ್ ಸೈನ್ಯವು ಈ ಸ್ಥಳಕ್ಕೆ ಧಾವಿಸುತ್ತಿರುವ ವಿಷಯ ತಿಳಿದ ಅಯಾಜ್ ಖಾನ್ ರಕ್ಷಣಾ ಪಡೆ ಮತ್ತು ಅಲ್ಲಿನ ನಿವಾಸಿಗಳು ಬ್ರಿಟಿಷರಿಗೆ ಆನಂದಪುರಂ ಪ್ರದೇಶ ಒಪ್ಪಿಸಿಕೊಡಲು ಸಿದ್ಧವಾಗಿರುತ್ತಾರೆ. ಆದರೆ ಬ್ರಿಟಿಷ್ ಪಡೆ ಈ ಪ್ರದೇಶಕ್ಕೆ ಬಂದ ಕೂಡಲೇ ಹಿಂದೆಗೆಯುವಂತೆ ಕೋಟೆಯಲ್ಲಿನ ಟಿಪ್ಪು ಸೈನಿಕರು ಪದೇ ಪದೇ ಎಚ್ಚರಿಸಿದರು. ಬ್ರಿಟಿಷ್ ಪಡೆ ಈ ಪ್ರದೇಶದ ಮೇಲೆ ಹತೋಟಿ ಸಾಧಿಸಲು ಹಠತೊಟ್ಟು ನಿಂತಾಗ ಟಿಪ್ಪು ಸೈನಿಕರು ಟಿಪ್ಪು ರಾಷ್ಟ್ರದ ರಾಜ್ಯದ ಬಾವುಟವನ್ನು ಅಲ್ಲಿ ನೆಡುತ್ತಾರಾದರೂ ಬ್ರಿಟಿಷರು ಅದನ್ನು ಲೆಕ್ಕಿಸದೆ ದಾಳಿ ಮಾಡಿ ಆನಂದಪುರಂ ವಶ ಮಾಡಿಕೊಳ್ಳುತ್ತಾರೆಂದು ಬ್ರಿಟಿಷರೇ ಸಿದ್ಧಪಡಿಸಿದ ವಾರ್ಷಿಕ ವರದಿಯಲ್ಲಿ ಕಾಣಬಹುದಾಗಿದೆ. ಆನ್ಯುವಲ್ ರಿಜಿಸ್ಟರ್ ಎಂಬ ದಾಖಲೆಯಲ್ಲಿ ಇದು ದಾಖಲಾಗಿದೆ. ಈ ಆಕ್ರಮಣ ಕಾಲದಲ್ಲಿ ಸುಮಾರು 400 ಸ್ತ್ರೀಯರ ಮೇಲೆ ಬ್ರಿಟಿಷ್ ಸೈನಿಕರು ಎಸಗಿದ ದೌರ್ಜನ್ಯವನ್ನು ಮನ ಕರಗುವಂತೆ ವಿಲ್ಕ್ ಎಂಬ ಇತಿಹಾಸಕಾರ ತನ್ನ ಹಿಸ್ಟಾರಿಕಲ್ ಸ್ಕೆಚಸ್ ಎಂಬ ಗ್ರಂಥಗಳಲ್ಲಿ ಹೀಗೆ ಬರೆಯುತ್ತಾರೆ. ಆನಂದಪುರಂ ಪ್ರದೇಶದ ಆಕ್ರಮಣ ಕಾಲದಲ್ಲಿ ಬ್ರಿಟಿಷರ ಮೇಲೆ ಇತಿಹಾಸಕಾರರು ಅತ್ಯಾಚಾರ ಮತ್ತು ದೌರ್ಜನ್ಯದ ಗಂಭೀರ ಆಪಾದನೆಯನ್ನು ಮಾಡಿದ್ದು ಅದರ ವಿವರ ಹೀಗಿದೆ. ಸುಮಾರು 400 ಜನರು ಬ್ರಿಟಿಷರ ಬಂದೂಕಿನ ಬಯೋನೆಟ್ನಿಂದ ತಿವಿಯಲ್ಪಟ್ಟು ಸಾಯುವ ಸ್ಥಿತಿಯಲ್ಲಿ ಅಥವಾ ಒಬ್ಬರಿಗೊಬ್ಬರು ಅಪ್ಪಿಕೊಂಡು ನರಳುತ್ತಾ, ಚೀರುತ್ತಾ, ವಿಲವಿಲನೆ ಒದ್ದಾಡುತ್ತಾ ಪ್ರಾಣ ಬಿಡುವ ಸಂಕಟದಲ್ಲಿ ಒದ್ದಾಡುತ್ತಿದ್ದರು. ಮೇಲಾಗಿ ಬ್ರಿಟಿಷ್ ಸೈನಿಕರು ಚಾಟಿಗಳಿಂದ ಬಹಳ ಕ್ರೂರವಾಗಿ ಜನರ ಮೇಲೆ ಹಲ್ಲೆ ನಡೆಸುತ್ತಲೇ ಇದ್ದರು. ಸ್ತ್ರೀಯರ ಮೈ ಮೇಲೆ ಇದ್ದ ಒಡವೆಗಳನ್ನು ಕಿತ್ತುಕೊಳ್ಳುತ್ತಿದ್ದರು. ಅಲ್ಲದೆ ಕೈಗೆ ಸಿಕ್ಕವರನ್ನು ಬಡಿಯುತ್ತಾ, ಚುಚ್ಚುತ್ತಾ ಕೆರೆ ಕಂದಕಕ್ಕೆ ಬೀಸಿ ಒಗೆಯುತ್ತಿದ್ದ ದೃಶ್ಯವಂತೂ ಕರಳು ಹಿಂಡುತ್ತಿತ್ತು. ಕೆಲವೊಂದು ಸ್ತ್ರೀಯರನ್ನು, ಮಕ್ಕಳನ್ನು ಅವರ ಸಂಬಂಧಿಕರಿಂದ ಬಲವಂತವಾಗಿ ಕಿತ್ತುಕೊಂಡು ಹೊಡೆದು ಕೊಲ್ಲುತ್ತಿದ್ದ ದೃಶ್ಯವಂತೂ ಮಾನವೀಯತೆಯನ್ನು ಮರೆಸಿ ರಾಕ್ಷಸ ಕೃತ್ಯವನ್ನು ಮೆರೆಸಿದಂತಿತ್ತು. ಎಷ್ಟೋ ಜನ ಮುಗ್ಧರು ಸೈನಿಕರ ಈ ಹಿಂಸೆಯಿಂದ ತಪ್ಪಿಕೊಳ್ಳಲು ತಾವೇ ಓಡಿ ಹೋಗಿ ಬಾವಿ ಕೆರೆಗಳಿಗೆ ಹಾರಿ ಮುಳುಗಿ ಸತ್ತರು. ಇದನ್ನು ತಿಳಿದ ಟಿಪ್ಪು ಸುಲ್ತಾನರು ಈ ಹತ್ಯಾಕಾಂಡಕ್ಕೆ ಕಾರಣವಾದ ಜನರಲ್ ಮ್ಯಾಥ್ಯೂ ಎಂಬ ಸೈನ್ಯಾಧಿಕಾರಿಯನ್ನು ಅವನ ಸೈನ್ಯದ ಸಮೇತ ಸೆರೆ ಹಿಡಿದು ಅವರು ಆನಂದಪುರಂ ಜನರ ಮೇಲೆ ಮಾಡಿದ ಅನ್ಯಾಯ ಅತ್ಯಾಚಾರಕ್ಕೆ ಪ್ರತಿಯಾಗಿ ಅವರನ್ನು ಕ್ರೂರವಾಗಿ ದಂಡಿಸಿದರೆಂದು ಎಂ ಮಿಚೌಡ್ ಎಂಬುವರು ಹಿಸ್ಟ್ರಿ ಆಫ್ ಹೈದರಾಲಿ ಅಂಡ್ ಟಿಪ್ಪು ಸುಲ್ತಾನ್ 1899ರಲ್ಲಿ ಬರೆದ ಗ್ರಂಥದಲ್ಲಿ ತಿಳಿಸಿದ್ದಾರೆ.
ಈಗ ಆನಂದಪುರಂ ಕೋಟೆ ಹಾಳು ಬಿದ್ದಿದೆ. ಅದರ ಸುತ್ತಮುತ್ತ ಕಾಡು ಬೆಳೆದಿದ್ದು ಅಪ್ಪಟ ಮಲೆನಾಡು ಎಂದೇ ಕರೆಸಿಕೊಳ್ಳುತ್ತಿದೆ ಎನ್ನುವ ಲೇಖಕ ಲೆವಿನ್ ಬೋಂತೆಮ್ ಬೋರಿ. ಆನಂದಪುರಂ ಇತಿಹಾಸದ ಬಗ್ಗೆ, ಈ ಘಟನೆ ಬಗ್ಗೆ ನಮ್ಮ ಆನಂದಪುರಂ ನಾಗರಿಕರು ಮತ್ತು ಇತಿಹಾಸ ಆಸಕ್ತರು ತಿಳ್ಕೋಬೇಕಂತ ಹೇಳಿದರೆ ಅವರು ವಿಶೇಷವಾಗಿ ವಿಲ್ಕ್ಸ್ ಬರೆದ ಹಿಸ್ಟೋರಿಕಲ್ ಸ್ಕೆಚಸ್ ಓದಬೇಕು. ಇನ್ನೊಂದು ಪುಸ್ತಕ ಎಂ ಮಿಚೌಡ್ ಬರೆದಂಥ ಹಿಸ್ಟ್ರಿ ಆಫ್ ಹೈದರಾಲಿ ಅಂಡ್ ಟಿಪ್ಪು ಸಾಹೇಬ್ 1899, ಆ ಪುಸ್ತಕನ ನೀವು ರೆಫರ್ ಮಾಡಬೇಕು. ಇನ್ನು ಲೆವಿಸ್ ಬಂತೆಮ್ ಬೋರಿಂಗ್ ಅವರು ಬರೆದಂಥ ಈಸ್ಟರ್ನ್ ಎಕ್ಸ್ಪೀರಿಯನ್ಸ್, ಈ ಪುಸ್ತಕಗಳನ್ನು ನೋಡಬೇಕು. ಇನ್ನು ಮೈಸೂರು ಗೆಜೆಟಿಯರ್ ಸೆಕ್ಷನ್ 5 ಇದರಲ್ಲಿ ನೀವು ನೋಡಬೇಕು. ಈ ನಾಲ್ಕು ದಾಖಲೆಗಳು ಅವತ್ತಿನ ಘಟನೆಯನ್ನು ಹೇಳುತ್ತೆ. ಇದನ್ನು ಯಾಕೆ ನಾನು ವಿಶೇಷವಾಗಿ ಹೇಳ್ತೀನಿ ಅಂತ ಹೇಳಿದರೆ, ಅಲ್ಲೊಂದು ಕನ್ಫ್ಯೂಷನ್ ಸೃಷ್ಟಿಯಾಗಿದೆ. ಟಿಪ್ಪು ಸುಲ್ತಾನ್ ಕಡೆ ಸೈನ್ಯದಿಂದಲೇ 400 ಜನ ಹತ್ಯೆ ಆದರು ಅನ್ನುವಂಥ ಸುಳ್ಳು ಸುದ್ದಿಗಳು ಹೆಚ್ಚು ಪ್ರಸಾರ ಆಗ್ತಾ ಇದೆ. ಅದು ತಪ್ಪು ಅನ್ನೋದನ್ನು ಕೂಡ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಈ ಒಂದು ವರದಿಯನ್ನು ನಾನು ಅವತ್ತು ಆನಂದಪುರ ಬಸ್ ನಿಲ್ದಾಣದಲ್ಲಿ ಸುಭಾಷ್ ಚಂದ್ರ ಬೋಸ್ರ ಅನುಯಾಯಿಯಾಗಿದ್ದಂಥ INA Ramarao ಎದುರು ಅವರು ತಂದಂಥ ಸುವರ್ಣ ಸ್ವಾತಂತ್ರ್ಯ ಜ್ಯೋತಿಯ ಎದುರಿನಲ್ಲಿ ಆನಂದಪುರಂ ನಾಗರಿಕರು ಮತ್ತು ಆನಂದಪುರಂನ ಸ್ವಾತಂತ್ರ್ಯ ಹೋರಾಟಗಾರರಾಗಿದ್ದಂಥ ಎ ರಾಮರಾವ್ ಎದುರಿಗೆ ಇದನ್ನು ಓದಿದ್ದೆ. ಅದನ್ನು ಇವತ್ತು ಇನ್ನೊಮ್ಮೆ ಅದನ್ನು ನಿಮ್ಮ ಎದುರುಗಡೆ ಓದಲಿಕ್ಕೆ ನನಗೆ ಭಾಳ ಸಂತೋಷ ಆಗ್ತಾಯಿದೆ. ನಮಸ್ಕಾರ.